ತೆಂಕಾಪುಜಿ ಇಂದು ಎನ್ನಡ್ದ ಆಪುನ ಬೇಲೆತ್ ಯಾನ್ ಖಾಲಿ ಮರ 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 ಪಂಡ ಎಂಕ ರಾಮಾಯಣದ ರಾಮದೇವರೇ ಒಲಿವೇರು ಪನ್ಪುಳ ಎಂಕ ಆಪುಜಿ ಮಾರ್ರೆಂದು ಎಂಕ ಆಪುಜಿ ಯಾನ್ ಈತ ಜನ ಕೆರ್ತೆ ಆತ ಜನ ಕಾಕದೆ ಈತ ಜನಕ್ಕೆ ಬೊರ್ಚಂದ ತನ್ನೆ ಮಂತ ಎನ್ನಡ್ದ ಆಪುಜಿ ಎಂದು ಕುಲ್ಲುದುವೇರ್ನ ಅಂಜಿಕೆ ಮಂತುದುವೇರ್ನ ಇನಿ ರಾಮಾಯಣ ಉಪ್ಪೆರ ಎಜ್ಜಣ್ಣ ಬಂದಿಲ್ಲ. ರಾಮಾಯಣ ಪಂಡ ಅವು ಸಾಕ್ಷಾತ್ ಅದು ನಮ್ಮ ಇಲ್ಲದ ಉಲೈ ನಡಪುನ ರಾಮಾಯಣ. ರಾಮಾಯಣ ಪುಸ್ತಕ ಓದಿನ ಕೂಡಲೇ ನಮ್ಮ ಪವಿತ್ರ ರಾಪುರತ್ ರಾಮಾಯಣದ ಬತ್ತನ ಆ ವ್ಯವಸ್ಥೆಯಲ್ಲಿ ನಮ್ಮ ಇಲ್ಲದ ಉಲೈ ಮಂತ್ರ ಕೂಡಲೇ ಅವು ಪವಿತ್ರ ಆಪುನು. ಅಂಚಾದ ಆ ವಾಲ್ಮೀಕಿಯೇ ಆತ್ ಕಠೋರ ಒಂಜಿ ಕಂಡು ಒಂದು ಬನ್ಪತೆ ಆ ಕಂಡುವೆ ಎಡ್ಡೆ ರೂಪಡು ಪರಿವರ್ತನೆಯಾದ ಜಗತ್ತದ ಜನಕಿನಿ ನಮ್ಮ ರಾಮರಕ್ಷಾ ಸ್ತೋತ್ರ ಓದು ಅಂದು ಪಂಡ ಐಟ್ ಮುಖ್ಯ ಪಾರ್ಟ್ ಉಪ್ಪುನ ಆ ರಾಮಾಯಣದ ವಾಲ್ಮೀಕಿನ. ವಾಲ್ಮೀಕಿ ಎಡ್ಡೆ ಮನುಷ್ಯ ಆಯರ ಸಾಧ್ಯ ಉಂಡು. ಏಕೆ ರಾಮರಕ್ಷಾ ಸ್ತೋತ್ರ ಏರು ಓದೋಲಿ ಎಂದು ಕೇನೋಲಿ ನಿಕುಲು. ಗರ್ಭರ್ದ ಜತ್ತಿನ ಬಾಲ್ಯದ ಆದಿಯಾದ ಅಂತ್ಯಕಾಲ ಯಾನಿನಿ ಪೋಪೆ ಮಗ ಅಂದ ಮಿತ್ತಿಗೆ ಕೈ ಮುಗಿಯುವನ ವಯೋವೃದ್ಧರ್ನಾಡೆ ಮುಟ್ಟ ಬರ್ಪುನ ವ್ಯಕ್ತಿ ಸಹಜವಾಯಿನಕಲು ಓದೋಲಿ. ಪುಸ್ತಕ ಮಲ್ಲ ಉಂಡು ನೀನು ಓದು ನೆಂಚ ಅಂದು ನಿಕುಲು ಕೇನುವರು. ಪುಸ್ತಕ ಮಲ್ಲ ಇಜ್ಜಿ ಎಲ್ಲಿಯ ಉಂಡು ಮಂತ್ರಡ್ ಬಾರಿ ಎಲ್ಲಿಯ ಮಂತ್ರ ಅವು ರಾಮರಕ್ಷಾ ಸ್ತೋತ್ರ. ಈ ರಾಮರಕ್ಷಾ ಸ್ತೋತ್ರ ಉದೀಪನ ಎಂಚ ಆಂಡು ಅಂದು ನಿಕುಲು ಕೇಂಡ ಇಂಚಿನನೇ ಪಣೆಕಲ ಪನ್ಪುನಂಚಿನ ಈ ತಪೋಭೂಮಿ ದಾದ ಉಂಡ ಇಂಚಿನನೇ ಒಂಜಿ ತಪಸ್ಸುದ ಭೂಮಿ. ಈ ಭೂಮಿದ ಬಗ್ಗೆ ಅನ್ನೋರಿಯಡ ಬನ್ನಗ ಕೇನೊಂದು ಬತ್ತೆಂದು ಎಂಚ ಅಂದ್ ನೆಟ್ಟು ನಿಜವಾಯಿನಂಚಿನ ದುಂಬುದ ಏತೋ ಋಷಿಕಲಕನ ತಪಸ್ಸು ಉಂಡು ನಮಕಂದು ಅರ್ಥ ಆ ಒಂದು ಪೋಪುನ ಕಾಲ ಸನ್ನಿಹಿತ ಆತುಂಡು ಅವು ಅರ್ಥ ಆ ಒಂದು ಬರ್ಪುಂಡು. ಎಂಡ ಕೇಂಡ ಯಾನ ದಾಲ ಪನೊಲಿ ಕೇಂಡ ಕೆಲವು ಎಂಕ್ ಬತ್ತಿನ ಯೋಚನೆಲು ಐನ ಪನೊಲಿ ಅಂದ ಕೇಂಡ ಸಾಧ್ಯ ಜೈನನ್ ಪಂಡ್ರೆ ಪಂಡ ಅವು ದೇವರನ ಚಿತ್ತ ಎಂಚುಂಡು ಏರ್ನ ಮೂಲಕ ಬರಡು ಅಕಲ್ನ ಮೂಲಕ ಬರ್ಪುಂಡು. ಇಂಚಿನನೇ ಒಂಜಿ ತಪೋಭೂಮಿ ಉಡುಪಿ ಇರುವತ್ತೆರಡು ಕಿಲೋಮೀಟರ್ ಅಕರ ಪೋನಗ ಸಾಲಿಗ್ರಾಮ ಪನ್ಪುನ ಒಂಜಿ ಊರು ಉಂಡು, ಮಲ್ಲ ಗುಡ್ಡೆದ ಪ್ರದೇಶ. ಆ ಗುಡ್ಡೆದ ಪ್ರದೇಶಡ್ ಒಂಜಿ ಋಷಿ ಕೈ ಮುಗಿಯೊಂದು ತಪಸ್ಸು ಮಂತೊಂದು ಪೆರಿ ಒಂದು ಏಪ ಆತ್ಮ ಕೇಂಡ ಸಾರತ್ತ ಐನೂರು ವರ್ಷದ ಪಿರವು ಎಲ್ಪತ್ತೆರಡು ವರ್ಷ ಆ ಋಷಿ ಬದುಕುವೆರು. ಆರೆ ಬುಧ ಕೌಶಿಕ ಋಷಿ ಇದ್ದ ಬಂದುಲೆ. ಬುಧ ಕೌಶಿಕ ಋಷಿ ಭಾರಿ ತಪಸ್ಸು ಮಂತನಾರು. ಎಂಚ ಕೆಂಡ ದೇವೆರು ಒಲಿಸಾದು ದೇವೆರು ಬೇರೆ ಪನ್ನ ಕೊಡ್ಲೆ ಬತ್ತದ ದಾದ ಅಂದ ಕೆಂಡ ಐನು ಕೊರಂದಿತ್ತಂಚಿನ ಆತ ತಪವೋ ಭೂಮಿ ಆಯನಂಚಿನ ಬುಧ ಕೌಶಿಕ ಋಷಿ ವಿಶೇಷವಾಯಿನ ಶಕ್ತಿ ಚೈತನ್ಯದಾದ ದಿನೋಲ ಸಂಸಾರದ ಅಕಲು ಬರೊಂದಿತ್ತೆರಿಗೆ ಅಕಲ ಇಲ್ಲದ ಸಮಸ್ಯೆ ಪಣಿಯರೆ ಇರಗಿದಾದ ಅನುಭವ ಆತಂಡು ಇರಿಗೆಂಚ ದೇವರ ಪಾತಿರುವೆರ್ದು ಕೇಂದ್ರತ್ ನಮ್ಮ ಸಮಸ್ಯೆ ಎಂದುವೆ ಭಟ್ರನಾಡೆ ಪೋಪ ದೇವಸ್ಥಾನಕ್ಕೆ ಪೋಪ ನಮ್ಮ ಕಷ್ಟನ ಪಂಡ್ರೆ ಬುಡ್ದು ದೇವರ ದಾದ ಪಂತೇರೆಂದು ಕೇನುನ ಕಾಲಗಟ್ಟೆ ಇತ್ತೆ ಇಜ್ಜಿ. ಆ ಕಾಲಡ್ಲ ಅಂಚೆನೆ ಇತ್ತಂಡು ಸಾವಿರದ ಐನೂರು ವರ್ಷದ ಪಿರವು ಮಾತ ಪೋಯಿನಕುಲು ಇಂದೇ ಎಂಕಿಂಚ ಕಷ್ಟ ಉಂಡು ಎಂಚಂಡಲ ಬತ್ತೀರ ಒಂಜಿ ಪರಿಹಾರ ಮಂತ್ ಕೊರುಡು ಆರ್ ಪನ್ಪೇರು ಯಾನ ಬರ್ಪುಜಿ ನಿಕುಲು ಇಲ್ಲಾಡು ಕುಲ್ಲಿನಾಥ ಪೊರ್ತುಗು ನಿಕುಲು ಸ್ಮರಣೆ ಮನ್ಪುಲೆ ಕಷ್ಟ ಪರಿಹಾರ ಆಪುಂಡು. ಒಂದು ಎಂಚ ಕತೆ ಅಂಡ ಕೇಂಡ, ಒರಿಯಗ್ ಬಡ ಆತಂಡು, ಆಯೆ ಮಾಂಸಾಹಾರಿ, ಆಯಗ್ ಮೀನು ಪಂಡ ಬಾರಿ ಇಷ್ಟ. ಒಂದು ದಿನೋಲ ಆಯಗ್ ಬಡ ಅನಗ ಮೀನ್ ದೆತ್ತೊಂದು ಪೋಪುನು, ದಿನೋಲ ಮೀನ್ ದೆತ್ತೊಂದು ಪೋಪುನು. ಆ ದಿನೋಲ ಮೀನು ಕೊರ್ಪುನ ಕಾರ್ಯರ್ದು ಆಯಗ್ ಮೀನು ಪತ್ತವನ ಕಲ್ಪಂಡ ಸುಲಭತೆ. ಅಂಚಿನ ಬೇಲೆ ಮನ್ಪೋಡುಂದು ಬುಧ ಕೌಶಿಕರು ಶಿಲಗೆರೆತ್ತೇರು. ಯಾನ ದಿನೋಲ ಪರಿಹಾರ ಕೊರ್ಪುನು, ಆಯ ಬರ್ಪುನು ರಡ್ಡು ದಿನ ಅದು ಪಿರ ಕೊರ್ಪುನು ಪಿರ ಬರ್ಪುನು ಒಂದು ಜಂಬರ ಆವಂದು. ಐಕೋಸ್ಕರ ಸಾಕ್ಷಾತ್ ಈ ಜಗತ್ತದ ಅಂತ್ಯನ ಮಂತದ ನಮನ ಅಂತ್ಯಕಾಲಗು ಎಡ್ಡೆ ಮರಣ ಕೊರ್ಪುನಾರ್ ಏರಿಕೆಂಡ ಸಾಕ್ಷಾತ್ ಶಿವದೇವರು. ನೇನು ನಮ್ಮ ಆಟಾಡಿಕೆಯಿಂದ ನಮ್ಮ ಜೀವನದ ಅನುಭವಗೂ ಬರ್ಪುಂಡು. ನೇನು ಯಾನ ಅನುಭವ ತೂತೆ ಬೊಕ್ಕ ಎನ್ನ ಮುಟ್ಟದ ಕಲ್ಡ ಈ ಅನುಭವ ನನ್ಗೆ ಗೆರೆತೋ ದೆತೊಂದೆ ದೇವೆರ್ನ ದಯೆಟ್ ಎನ್ನ ಶಕ್ತಿಡತ್. ಆ ಶಿವನು ತಪಸ್ಸು ಮನ್ಪುನಗ ಬುಧ ಕೌಶಿಕ ಋಷಿ ಪನ್ಪೆರು, ಈರು ರಾಮದೇವರನ ತಪಸ್ಸು ಮನ್ಪೆರ ಪಂತುಂಡ ಓಕೆ ಎಂದು ದಾದನ ಈರು ಕೊರಿಯರ್ ಉಲ್ಲರ್ ಇತ್ತ ಈರುದಾಯ ಕೈ ಮುಗಿಯರ ಪನ್ಪರ ಐಕಾರ ಪನ್ಪೆರೆ ಈ ಎನನ ಸ್ಮರಣೆ ಮನ್ಪುನ ಬೊರ್ಚಿ ರಾಮದೇವರನ ಸ್ಮರಣೆ ಮನ್ಪೊಡು ಒಂದು ಶಿವದೇವರು ಪನ್ಪೆರೆ ರಾಮನ ಸ್ಮರಣೆ ಮನ್ಪೇರು. ಒಂಜಿ ದಿನ ರಾತ್ರೋರಾತ್ರಿ ದಾನಯಪ್ಪನ ಕೆಂಡ ಬುಧ ಕೌಶಿಕ ಋಷಿಗೆ ಶಿವೆ ಬೊಕ್ಕ ರಾಮೆ ಒಟ್ಟಾದ ಬತ್ತದ ಒಂಜಿ ಮಂತ್ರನು ಕೊರ್ಪೆರು. ಒಂದು ಏತಿ ಕೆಂಡ ಖಾಲಿ ನಲ್ಪ ಸಾಲು ನಲ್ಪ ಚರಣದ ಮಂತ್ರ. ಆರು ರಾತ್ರಿ ಇಡೀ ಕೇನ್ ಬೇರೆ ಕೇಂದ್ ಲಾಸ್ಟ್ಗೆ ಪನ್ಪೆರೆ ಒಂದು ಇರು ಕೊರಿಯರತ್ತೆ ನೆತ್ತ ಪರಿಹಾರದಾದ ಅಂದು. ಏರು ಇನಿರ್ದು ಬೊಕ್ಕ ನಿನ್ನ ಕೈತಲಗ ಬರ್ಪೆರ ಆಕಳಿಗೆ ಮೀನು ಕೊರ್ಪುನತ್ತೆ ಮೀನು ಪತ್ತಾಯರ ಕಲ್ಪವನಿತ್ತೆ. ಏರು ಬರ್ಪೆರ ಕಷ್ಟ ನಷ್ಟ ನೋವು ಎಂಕ ಸಯ್ಯರನೆ ನನ್ನ ಗತಿಯಿಂದ ಪನ್ಪೆರ ಅಕಲಿಗೆ ಈ ಮಂತ್ರನ ಕೊರು. ಆಂಡ ಈ ಬರೆಯೊಂಡ್ರೆ ಇತ್ತ ಕಾಲತ್ ಪುಲ್ಯಕಾಂಡೆ ಲಕ್ಕದ ನೇನು ಬರೆಯ ನೋಡು ಇತ್ತಕ್ಕೇನೋ ನೋಡು. ಅವು ಶ್ರೀ ಗಣೇಶಾಯ ನಮಃ ಪಂಡ ನಮ್ಮ ಧರ್ಮಡ ಗಣಪತಿನ ದುಂಬುದಿಯೊಂದು ಆ ರಾಮರಕ್ಷಾ ಸ್ತೋತ್ರನ ಕೊರಿನಂಚಿನ ಬುಧ ಕೌಶಿಕ ಋಷಿನ ದುಂಬುದಿಯೊಂದು ತನ್ಮೂಲಕ ದೇವರನ ರಾಮನ ಸ್ಮರಣೆ ಮಂತೊಂದು ಈತ ಮಾತ ಕಷ್ಟ ಬತ್ತಂಡು ರಾಮರಕ್ಷಾ ಸ್ತೋತ್ರನ ದಾಯ ಕೊರಿಯರು ಅಂದಲ ಬುಧ ಕೌಶಿಕ ಋಷಿ ಬೊಕ್ಕ ಪನ್ಪೇರು. ದಾಯ ರಾಮರಕ್ಷಾ ಸ್ತೋತ್ರನ ಕೊರಿಯರು ಶಿವಾಶ್ರೋತ್ತರ ಮಂತ್ರ ಕೊರ್ತೋಲಿತ್ತನ ತಾ ಅಂದು ಬುಧ ಕೌಶಿಕ ಋಷಿ ಪ್ರಶ್ನೆ ಮಾಡುವೇರು. ಬಾಲ ನನ ಕಾಲಂಚನೆ ಉಪ್ಪುಜಿ ಜನಕುಲು ಮಲ್ಲ ಪೆರು ಮಲ್ಲ ಆದು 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 ಅಂತ್ಯಕಾಲ ಬನ್ನಗ ಎಂಚಾಪುನು ಕೇಂಡ ದೇವರೇ ಇಜ್ಜಿರು ಪನ್ಪುನ ಕಾಲ ಬತ್ತಂಡಲ ಮೋಸ ಇಜ್ಜಿ. ನಮ್ಮ ತೂಪ ಕೆಲವೇರು ಪನ್ಪೇರು ಅವು ಬೊಕ್ಕ ನಡೆ ಪೋಡುಂದು ಹೆಜ್ಜೆ ಮರೆ ಎಂಕ್ ಕಾಕಾಜಿ ಕೊರ್ಪುಜರು ಕಾಕಾಜಿ ಕೊರ್ಪೆರ ಬುಡುಪೆರ ದೇವರು ಉಲ್ಲೆರ ಇಜ್ಜರ ಬೇತೆ ದೇವರಿನ ನಮ ತೂಯಿ ಜಂಡಲ ದೇವರಿನ ನಮನ ಈ ಕ್ಷಣಟ್ ಈ ಪೊರ್ತುಡು ಮುಲು ತೂವೊಂದುಲ್ಲೆರು. ಐಕ್ ಬುಧ ಕೌಶಿಕ ಋಷಿ ಬಾರಿ ಪೊರ್ಲುಡು ಐನ ರಾಮದೇವಡ ಕೇನ್ ಬೇರೆ ಐಕಾರ ಪನ್ಪೆರು.
ಈ ರಾಮರಕ್ಷಾ ಸ್ತೋತ್ರ ದಾಯಯಾನನಿಕ ರಾಮದೇವರ್ನನೇ ಪುದರ್ಡ ಕೊರೊಂದುಲ್ಲ ಪಂಡ ಕಷ್ಟನ ಅನುಭವಿಸಾಯನಗ ಕಷ್ಟದಾದ ಅಂದು ಗೊತ್ತುಪ್ಪುಂಡು, ಸುಖನ ಅನುಭವಿಸಾಯನಗ ಸುಖದಾದ ಅಂದುಪ್ಪುಂಡು. ಜಗತ್ತಿನ ಮಾತೆರೆಗಳ ಕಷ್ಟ ಬರ್ಪುಂಡು, ಆಂಡ ರಡ್ಡು ಜನಕ ಕಷ್ಟ ಬರ್ಪುಜಿಗೆ. ಜಗತ್ತಿನ ಮಾತೆರೆಗಳ ಕಷ್ಟ ಬರ್ಪುಂಡು, ರಡ್ಡು ಜನಕ ಮಾತ್ರ ಕಷ್ಟ ಬರ್ಪುಜಿಗೆ. ಅಕುಲು ಏರಾದಿಪ್ಪು ದೇವರನ್ ಬಿಡ್ಲೆ ಕರೆಕ್ಟ್ ಆದ ಬಂಡೆರಮ್ಮ ರಡೇ ಜನಕ್ಕೆ. ಆಂಡ ಇತ್ತೆ ಚೂರು ತಿದ್ದೊಡಾಪುಣೈನು ಪುಟ್ಟಂದ ನಾಯಿಗೆ ಕಷ್ಟ ಬರ್ಪುಜಿ ಒತ್ತನೊಲ್ಯತೆ ಒತ್ತನೊಲ್ಯತೆ ತೈತು ಪೋಯಿ ನಾಯಿಗಳ ಕಷ್ಟ ಬರ್ಪುಜಿ. ಆಂಡ ನಮ್ಮನ ಇಲ್ಲಲ ಸಮಸ್ಯೆ ಸೃಷ್ಟಿ ಆನಗ ನಮ್ಮ ಪೋಪ ಆರು ತೀರ್ದು ಪದಿಮೂಜಿ ದಿನ ಏನಿ ಪದಿಮೂಜಿ ದಿನಟ್ಟು ಚೂರು ದಾದನ ಒರಿ ಒರಿಯಾಗ ಸಮಸ್ಯೆ ಅಂತುಂಡು. ಇತ್ತೆ ಚೂರು ಜಾಸ್ತಿ ಸಮಸ್ಯೆ ಆತ್ ನಾರು ಸೈತು ಬೋದಿಲ್ಲ, ಸಮಸ್ಯೆ ಮುಗಿದಿಜಿ. ಅಂಚಂಡ ಪರಿಹಾರ ನಮಡನೆ ಉಂಡು. ಐಕೆ ನಮ್ಮ ಧರ್ಮ ಶ್ರೇಷ್ಠ ಧರ್ಮ. ನಮ್ಮ ತಿಗಲೆ ಬೊಟ್ಟುದು ಬನಲಿ ನಮ್ಮ ದೇವರು ತೆಲ್ತೊಂದೇ ಪೂರೆಂದು. ನಮ್ಮ ದೇವರು ಕಷ್ಟಗಳ ಗೊತ್ತುಂಡು, ಸುಖಲ ಗೊತ್ತುಂಡು. ಅಂಚಾದ ರಾಮರಕ್ಷಾ ಸ್ತೋತ್ರ ಕಷ್ಟ ಅನುಭವಿಸದ್ನ ಜನಗಳಿಗೆ ಕಷ್ಟ ಪರಿಹಾರ ಮನ್ಪೇರು, ಸುಖ ಇತ್ತನ ಜನಗಳಿಗೆ ಶಾಶ್ವತವಾಯಿನ ಸುಖ ಕೊರ್ಪೆರೆ. ಐತೊಟ್ಟಿಗೆ ಕಷ್ಟ ಕೊರ್ದು ಪರೀಕ್ಷೆ ಮಂತದ ಆಯನ ಸುಖತ ಸಾದಿಗೆ ಕಂತು ಕೊಲ್ಲಾವುನಂಚಿನ ಶಕ್ತಿ ಶ್ರೀರಾಮ ರಕ್ಷಾ ಸ್ತೋತ್ರಗೊಂಡು ಬಂದುಲೆ. ತಿಗಲೆ ಬೊಟ್ಟುದತ್ತು ತಿಗಲೆನ ತೊಜಿಪಾದು ಪನ್ಪನ ಶಕ್ತಿ ಎನ್ನಡ ಇತ್ತಿನ ದೇವರು ಕೊರಿಯನ ಐಲ ಪಂಡ ಸಾಧ್ಯವಾದ ಯಾನ್ ಪನ್ಪೆ. ಪಂಡ ಏತೋ ಕೋಟಿಗಟ್ಟಲೆ ಜನಕುಲು ಶ್ರೀರಾಮ ರಕ್ಷಾ ಸ್ತೋತ್ರ ಪನ್ಪನ ಪುಸ್ತಕನ ಕಿಸೆತ ಉಲೈಡಿದಿ ಒಂದು ತಿರುಗುವೇರೆ, ದೇವಸ್ಥಾನದ ದೇವರನ್ನ ಕಂಡಿಡು ದೀದತ್ತು. ನಮ್ಮ ಮನ್ಪುನ ತಪ್ಪು ಓಲುಂಡು ಕೆಂಡ ದೇವರನ್ನ ಓಲು ದಿಯೋಡು ಕೆಂಡ ದೇವರನ್ನ ಕಂಡಿಡು ದಿಯೋಡು ಉಂದಾತನ ದಾಯ ಪಂಡ ಅರೆ ಗೌಲೆ ಫಿಕ್ಸ್ ಅರೆ ನೆಂಕುಲು ಕೋರಿ ಮೀನು ತಿನ್ನಕರೆ ಮುಟ್ಟುನ ಭ್ರಷ್ಟಾಂಡ ದೇವರ ಭ್ರಷ್ಟ ಆಪುಜೇರು, ನಮ ಭ್ರಷ್ಟ ಆಪುನು, ನಮನ ಉಲೈಡಿತ್ತಿನ ಬೊಚ್ಚಂದನ ಗುಣ ಭ್ರಷ್ಟ ಆಪುನಿ. ಐಕೋಸ್ಕರ ರಾಮರಕ್ಷಾ ಸ್ತೋತ್ರ ಇನ್ಯಾರು ಬಾರಿ ಭಕ್ತಿಡು ಬಾರಿ ಒಂಜಿ ಸುಮನೋಹರವಾಯಿನಂಚಿನ ಪತ್ತು ಜನಕ್ಕೆ ಎಡ್ಡೆ ಬಗೆ ಪುನತ್ ಆಯನ ಕುಟುಂಬದ ತಲತಲಾಂತರ ಪುಳ್ಳಿಲೆನ ಆದಿಯಾದ ಮಾತ ಜೋಕುಲೆಗೆ ಈ ಫಲ ಪೋಡು ಪನ್ಪುನ ಸದುದ್ದೇಶದೀದ ಆರ್ನೇನು ಕೊರ್ತೇರಂದು ನನಗೆ ಎರುತ್ತನುವೆ. ನೇನು ನಮ್ಮ ರಾಮರಕ್ಷಾ ಸ್ತೋತ್ರ ಇನಿ ಕೊರ್ಪ ನಿಕಲ ದೇವರನ್ನ ಕಂಡಿಡ್ಕೊಂಡು ದಿಯೋರ್ಚಿ ನಿಕಲ ಒಟ್ಟಿಗೆ ದೀಲೆ ಏಪ ಪನೋಡು ಕೆಂಡ ಕಾಂಡೆಲ ಬಯ್ಯಡ್ಲ ತದೇಕ ಚಿತ್ತ ದೀದು ದೇವರನ್ನೇ ಸ್ಮರಣೆ ಮನ್ಪುಲೆ. ರಾಮರಕ್ಷಾ ಸ್ತೋತ್ರ ಮನ್ಪುನಗ ಕಷ್ಟದ ಸ್ಮರಣೆ ಮನ್ಪುರ್ಚಿ, ದೇವರನ್ನ ಸ್ಮರಣೆ ಮನ್ಪುಲೆ. ದೇವರ ಸ್ಮರಣೆ ಮಂತನ ಕಷ್ಟ ಪರಿಹಾರ ಆಪುಣದು ಏಕೈಕವಾದ.